ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ನಾಪತ್ತೆ ಕೇಸ್ನಲ್ಲಿ ಒಂದಲ್ಲ ಒಂದು ಸತ್ಯಗಳು ಹೊರ ಬರ್ತಾ ಇವೆ. ಸುಜಾತಾ ಭಟ್ಗೆ ಮದುವೆ ಆಗಿಲ್ಲ, ಮಕ್ಕಳು ಇಲ್ಲ ಅನ್ನೋ ಅನುಮಾನ ಹೆಚ್ಚಾಗ್ತಾ ಇದೆ. ಈ ನಡುವೆ ಅನನ್ಯ ಭಟ್ ಪ್ರಕರಣದ ತನಿಖೆಯನ್ನ ಎಸ್ಐಟಿಗೆ ವಹಿಸಲಾಗಿದೆ. ಇದೀಗ ಇದೀಗ ಕೇಸ್ಗೆ ಸಂಬಂಧ ಸಂಪೂರ್ಣ ವಿವರ ನೀಡುವಂತೆ ಅಧಿಕಾರಿಗಳು ಸೂಚಿಸಿದ್ದಾರೆ. ವಿಚಾರಣೆಯ ಬೆನ್ನಲ್ಲೇ ಕೇಸ್ ವಾಪಸ್ ಪಡೆಯುವುದಾಗಿ ಸುಜಾತಾ ಭಟ್ ಹೇಳ್ತಿದ್ದಾರಂತೆ. ಅನನ್ಯ ಭಟ್ ಕೇಸ್ ಬಗ್ಗೆ ಒಂದು ಹಂತದ ಮಾಹಿತಿಯನ್ನ ಎಸ್ಐಟಿ ಪಡೆದಿದೆ. ಸುಜಾತಾ ಭಟ್ ಹಿನ್ನೆಲೆ ಎರಡ್ ಸಾವಿರದ ಮೂರರಲ್ಲಿ ಅನನ್ಯ ಭಟ್ ಕಾಣೆಯಾಗಿದ್ದ ಬಗ್ಗೆ ಸಲ್ಲಿಸಿದ್ದಂತಹ ದೂರು, ಜುಲೈ ಹದಿನೈದರಂದು ಧರ್ಮಸ್ಥಳ ಠಾಣೆಗೆ ಕೊಟ್ಟಿದ್ದ ದೂರು ಸೇರಿದಂತೆ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕಿದೆ. ಸುಜಾತಾ ಭಟ್ ಮಾತು ನಂಬಿದಂತಹ ಹೋರಾಟಗಾರರು ತಮ್ಮ ಮನೆಯಲ್ಲೇ ಉಳಿದುಕೊಳ್ಳೋಕೆ ಜಾಗವನ್ನ ನೀಡಿದ್ರು. ಕೆಲ ದಿನಗಳ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಸುಜಾತಾ ಭಟ್ ಉಳಿದುಕೊಂಡಿದ್ರು. ಈ ವೇಳೆ ಅನನ್ಯ ಭಟ್ ಬಗ್ಗೆ ದಾಖಲೆ ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ. ದಾಖಲೆ ಕೊಡೋಕೆ ಸುಜಾತಾ ಭಟ್ ಹಿಂದೇಟನ್ನ ಹಾಕಿದ್ದಾರೆ. ಬಳಿಕ ಮಹೇಶ್ ತಿಮರೋಡಿ ಮನೆಯಿಂದ ಗೇಟ್ ಪಾಸ್ ಅನ್ನ ನೀಡಲಾಗಿದೆ. ಬಳಿಕ ಆಗಸ್ಟ್ ಹತ್ತೊಂಬತ್ತರಂದು ಉಜಿರೆಯ ತಿಮರೋಡಿಯಿಂದ ರಾತ್ರೋರಾತ್ರಿ ಬೆಂಗಳೂರಿಗೆ ಸುಜಾತಾ ಭಟ್ ಬಂದಿದ್ದಾರೆ. ಈಗಾಗಲೇ ಪ್ರಕರಣವೇ ಸುಳ್ಳು ಅಂತ ಎಸ್ಐಟಿ ಮಾಹಿತಿಯನ್ನ ಸಂಗ್ರಹಿಸಿದೆ. ಸುಜಾತಾ ಭಟ್ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಸುಳ್ಳು ಅಂತ ಸಾಬೀತಾದ್ರೆ ಸುಜಾತಾ ಭಟ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.